ಅಂದ್ರೆ ಎಲ್ಲ ಹೀರೋ ದೇವಸ್ಥಾನ ಬೈಕ್ ಉಂಟಪ್ಪ.
ಎಲ್ಲರಿಗೂ. ಸೊ ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಸಿದ್ದರಾಜು ಅಂತ. ನಾವು ಇಲ್ಲಿ ಬರಗೂರು ಮಂಡಲ ಪಂಚಾಯಿತಿಯ ಬೀರ್ನಹಳ್ಳಿ ಗ್ರಾಮದವರ ವಾಸಿಯಾಗಿ, ಸೊ ನಾವೆಲ್ಲ ನಮ್ಮ ವಿದ್ಯಾಭ್ಯಾಸ ಎಲ್ಲ ಇಲ್ಲಿ ಬೀರ್ನಹಳ್ಳಿ, ಆರೋಗ್ಯ ಮತ್ತು ಬರಗೂರು. ಇದಾದಮೇಲೆ ನಾವು ತುಮಕೂರಲ್ಲಿ ಪಿ ಯು ಸಿ ಮಾಡಿದ್ದು, ಆಮೇಲೆ ಹುಬ್ಳಿಯಲ್ಲಿ ನಾವು ಎಂ ಬಿ ಬಿ ಎಸ್ ಮಾಡಿದ್ದು. ಅದಾದಮೇಲೆ ಇದೇ ಥರ ಜನರಲ್ ಪ್ರಾಕ್ಟೀಸ್ ನಾನು ಒಂದು ವರ್ಷ ಕೆಲಸ ಮಾಡಿ, ಅದಾದಮೇಲೆ ನಾನು ಆಲ್ ಇಂಡಿಯಾದಲ್ಲಿ ನೂರ ಅರವತ್ತೆರಡನೇ ರ್ಯಾಂಕ್ ತೆಗೆದಿದ್ದು ಅವಾಗ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ. ಅದಾದಮೇಲೆ ಜೈಪುರದಲ್ಲಿ ಎಸ್ ಎಂ ಎಸ್ ಮೆಡಿಕಲ್ ಕಾಲೇಜಲ್ಲಿ ನಾನು ಎಮ್ ಡಿ ಜನರಲ್ ಮೆಡಿಸಿನ್ ಮಾಡಿದ್ದು. ಅದಾದಮೇಲೆ ಇಲ್ಲಿ ಮೂರು ವರ್ಷ ಕೆಲಸ ಮಾಡಿ, ಇಂಡಿಯಾದಲ್ಲಿ ಎಲ್ಲಿ ಅಂದರೆ ಅಸ್ಸಾಮಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ, ಎರಡು ವರ್ಷ ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ಮತ್ತೆ ನಾನು ಅಮೆರಿಕಕ್ಕೆ ಹೈಯರ್ ಸ್ಟಡೀಸ್ಗೆ ಅಂತಂದು ಹೋಗಿ ಅಲ್ಲಿ ಇಂಟರ್ನಲ್ ಮೆಡಿಸಿನ್ನು ಟ್ರೈನಿಂಗು ಮತ್ತು ಕ್ರಿಟಿಕಲ್ ಕೇರ್ ಮೆಡಿಸಿನ್ ಟ್ರೈನಿಂಗು ಮತ್ತು ನ್ಯೂರೋ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ ಸ್ಪೆಷಾಲಿಟಿಗಳು ಮಾಡಿ, ಸೊ ನಾನು ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಏ ಶೇಖರ್.
ಸೊ ನನಗೆ ಮುಂಚೆಯಿಂದಲೂ ನಾನು ಅಮೆರಿಕಕ್ಕೆ ಹೋಗಿದ್ದು ಎಂದೂ ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೋಗಿರಲಿಲ್ಲ. ಇನಿಷಿಯಲಿ ನಾನು ಎರಡು ವರ್ಷಕ್ಕೆ ಏನೋ ಹೊಸದಾಗಿ ಕಲ್ಕೊಬರೋಣ, ಏನೋ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅಂತ ಕಲ್ಕೊಬರೋಣ ಅಂತ ಹೋಗಿದ್ದೆ. ಅದಾದಮೇಲೆ ಮೆಡಿಸಿನಲ್ ಟ್ರೈನಿಂಗ್ ಮಾಡಬೇಕು ಅಂತ ಮನಸ್ಸು ಬಂತು. ಅದಾದಮೇಲೆ ಹೋಗ್ಲಿ ಇಷ್ಟೆಲ್ಲ ಮಾಡಿದ್ವಿ, ಒಂದು ಸ್ವಲ್ಪ ಏನಾದರೂ ದುಡ್ಕೊಂಬರೋಣ. ಅದ್ರ ಜೊತೆಗೆ ಕರೋನಾ ಬಂತು, ಹಂಗಾಗಿ ಇಷ್ಟೊಂದು ದಿನ ಆಯಿತು. ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ಅವ್ರದ್ದು ಮೊದಲಿಂದಲೂ ಕನಸಾಗಿತ್ತು, ನನ್ನ ಮಗ ಇಲ್ಲೇ ಓದಿನಪ್ಪ, ರೈತರ ಮಗನಾಗಿ ಇಲ್ಲಿಂದ ಹೊರಗಡೆ ಇಲ್ಲಿಂದ ಹೋದ, ಏನಿದ್ರು ನಮ್ಮ ಕಡೆ ಸೇವೆ ಮಾಡಲಿಲ್ಲ. ಓದಿದ್ದು ಹುಬ್ಳಿಯಲ್ಲಿ, ಮತ್ತು ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದು ಜೈಪುರದಲ್ಲಿ, ಅದಾದಮೇಲೆ ಅಸ್ಸಾಮು ಮತ್ತು ಉತ್ತರ ಪ್ರದೇಶ ಅಲ್ಲೇ ಕೆಲಸ ಮಾಡಿದರು. ನಮ್ಮ ಹಳ್ಳಿಗೆ ಏನೂ ಮಾಡಲಿಲ್ಲ ಅಂತಂದು ನಮ್ಮ ತಂದೆಗೆ ಮೊದಲಿಂದ ಕೊರಗಿತ್ತು. ಅವರು ಇರಬೇಕಾದ್ರಂತೂ ಅವರ ಇಚ್ಛೆ ಪೂರೈಸೋಕ್ಕಾಗಲಿಲ್ಲ. ಅವರು ತದನಂತರ ನಮ್ಮ ತಂದೆ ಅವರು ಒಬ್ಬ ಆತ್ಮ ಸ್ನೇಹಿತರು ಪರಮಶಿವಯ್ಯನವರು ಅಂತ, ಅವರು ನಮ್ಮ ತಂದೆ ಆಲ್ಮೋಸ್ಟ್ ಅಣ್ಣ ತಮ್ಮಗಳಿದ್ದಾಗಿದ್ದರು. ಅವ್ರ ಮಗನಾದ ಗೌರೀಶಣ್ಣವರು, ಇವರು ಇವ್ರ ಹತ್ರ ನಾನು ಡಿಸ್ಕಸ್ ಮಾಡಿದೆ, ಹಿಂಗೆಲ್ಲ ನಮ್ಮ ತಂದೆದು ಒಂದು ವಿಶ್ ಇತ್ತು, ಏನು ಮಾಡಬೇಕು ಅಂತ. ಸೊ ಹಿಂಗೆ ನಾನು ಒಬ್ಬನೇ ಏನು ಮಾಡೋಕ್ಕಾಗಲ್ಲ, ಇದಕ್ಕೆ ಏನಾದರೂ ಒಂದು ಸಪೋರ್ಟ್ ಮಾಡಿರಿ ಅಂತ. ಸೊ ಅವರು ಡೇ ಒನ್ನಿಂದಲೂ ನನಗೆ ಅದೇನಾದರೂ ಆಗಲಿ ನಾನು ನೋಡ್ಕೊಂತೀನಿ, ನೀವು ಮುಂದುವರಿಸ್ರಿ ಅಂತಂದರು. ಸೊ ಆವಾಗ ನಾವು ಒಂದು ವರ್ಷದಿಂದ ನಾವು ಡಾಕ್ಟರ್ಗಳನ್ನ ಹುಡ್ಕಕ್ಕೆ ಶುರು ಮಾಡಿದ್ವಿ. ಇಬ್ಬರನ್ನ ಕರೆಸಿದ್ವಿ. ಅವರು ಒಬ್ಬರು ದುಬೈಯಿಂದ ಬರಬೇಕಿತ್ತು, ಅಲ್ಲಿ ಬರೋಕ್ಕಾಗಲಿಲ್ಲ, ಅವ್ರದ್ದು ವೀಸಾದೇನೋ ಪ್ರಾಬ್ಲಮ್ ಆಯಿತು. ಇನ್ನೊಬ್ಬರು ಕರೆಸಿದ್ವಿ, ಅವ್ರದ್ದೇನೋ ಲೈಸೆನ್ಸ್ದು ಆಗಲಿಲ್ಲ, ಯಾಕೆಂದ್ರೆ ಅವ್ರು ಆಂಧ್ರದಿಂದ ಬರೋದಿದ್ದು ಆಗಲಿಲ್ಲ. ಅದಾದಮೇಲೆ ನಮಗೆ ತುಂಬ ಅದೃಷ್ಟ, ಅದೇನೋ ಅವರಿಬ್ಬರು ತಪ್ಪಿದ್ದೇ ಒಳ್ಳೇದಾಯ್ತು ಏನೋ ಗೊತ್ತಿಲ್ಲ, ನಮಗೆ ತುಂಬ ಅದೃಷ್ಟವಶಾತ್ತು ನಮ್ಮ ಲೋ ನಮ್ಮ ಹುಲಿಕುಂಟೆ ಹೋಬಳಿಯವರಾದಂಥ ಶಶಿಕುಮಾರ್ ಅಂತ ಹುಲಿ ಹುಲಿಕುಂಟೆ ಅವರು, ಇನ್ನೊಬ್ರು ಡಾಕ್ಟರ್ ಶ್ರೀಪ್ರಿಯಾ ಅಂತ. ಇವರು ಇವರು ಬಂದು ಕಲ್ಗಾನಹಳ್ಳಿ ಅವರು. ಇವರು ಸೋದ್ರ ಮಾವ, ಇವ್ರ ಮಾವ ನನ್ನ ಕ್ಲೋಸ್ ಫ್ರೆಂಡು, ನನ್ನ ಹೈಸ್ಕೂಲಲ್ಲಿ ನನ್ನ ತುಂಬಾ ಕ್ಲೋಸ್ ಫ್ರೆಂಡು. ಮತ್ತೆ ಇವ್ರ ಅಮ್ಮ ನನಗೆ ಎರಡು ವರ್ಷ ಜೂನಿಯರು. ಸೊ ಅದು ಯಾವ ಥರ ಕನೆಕ್ಷನ್ ಸಿಕ್ತು ನೋಡಿ, ಇವರಿಬ್ಬರು ನಮಗೆ ಸಿಕ್ಕಿದ್ದು ನಮಗೆ ತುಂಬಾ ಅದೃಷ್ಟ ಆಯಿತು. ಅವಾಗೇನಾಯಿತು, ನಮ್ಮ ಟೀಮು ಗೌರೀಶಣ್ಣ, ಇವರು ಶಶಿಕುಮಾರ್ ಮತ್ತು ಶ್ರೀ ಡಾಕ್ಟರ್ ಶ್ರೀಪ್ರಿಯಾ ಅವರು, ಸೊ ಇವ್ರು ಸಿಕ್ಕಿದ ಮೇಲೆ ನಮ್ಗೇನಾಯಿತು, ಒಂದು ಒಳ್ಳೆ ಟೀಮ್ ಥರ ಬಿಲ್ಟ್ ಆಯಿತು. ಸೊ ಆಮೇಲೆ ಇವ್ರು ನಾವು ನಾಲ್ವರು ನಾವೆಲ್ಲರೂ ರೈತರ ಮಕ್ಕಳೇ, ರೈತರ ಮನೆಯಿಂದ ಬಂದವ್ರೆ. ಸೊ ಯಾವ ಹೆಸರಿಡಬೇಕು ಅಂತ ಯಾವ ಹೆಸರಿಡಬೇಕು ಅಂದಾಗ ನಾವು ಈಗ ರೈತರ ಮಕ್ಕಳಾಗಿ ರೈತರ ಮನೆಯಿಂದ ಹೋಗಿ ನಾವು ಮುಂದುವರ್ಕೊಂಡು ಹೋಗಿರೋದು. ಮತ್ತೆ ರೈತರಿಗೋಸ್ಕರನೇ ಇಲ್ಲಿ ನಮ್ದು ಆಲ್ಮೋಸ್ಟ್ ತೊಂಬತ್ತರಿಂದ ತೊಂಬತ್ತೈದು ಭಾಗ ನಮ್ಮ ಪೇಷಂಟ್ಗಳೆಲ್ಲ ರೈತರೇ ಇರೋದ್ರಿಂದ, ಸೊ ಹಂಗಾಗಿ ಫಾರ್ಮರ್ಸ್ ಕ್ಲಿನಿಕ್ ಅಂತಾನೆ ಇಡಬೇಕು ಅಂತಂದು ನಾವು ಅದನ್ನ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇದನ್ನ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಗಣೇಶ ಹಬ್ಬದ ದಿನ ಉದ್ಘಾಟನೆ ಮಾಡಿದ್ವಿ. ಸೊ ಅವತ್ತಿಂದ ಇವತ್ತಿನವರೆಗೂ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಅಕ್ಕಪಕ್ಕದ ಊರು ಜನಗಳು ಎಲ್ಲ ಸಹಕಾರದಿಂದ ಚೆನ್ನಾಗೇ ನಡೀತಾ ಇದೆ. ಎಲ್ಲರೂ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಇದ್ದಾರೆ. ಸೊ ನಮ್ಗೆ ಅದೇ ಒಂದು ಖುಷಿ. ಸೊ ಇದು ಹಂಗೆ ಇದನ್ನ ಮುಂದುವರಿಸ್ಕೊಂಡು ನಾವು ಲೈಕ್ ಬೇಸಿಕಲಿ ಏನಂದ್ರೆ ನಮ್ಮ ಹಳ್ಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಕ್ವಾಲಿಟಿ ಆಫ್ ಕೇರ್ ಪ್ರೊವೈಡ್ ಮಾಡಬೇಕು ಅಂತ ಆ ಉದ್ದೇಶದಿಂದ ಇದನ್ನ ಮುಂದುವರಿಸ್ಕೊಂಡು ಹೋಗೋಣ ಅಂತಂದಿದ್ದೀವಿ. ಸೊ ಇದು ನಮ್ಮದು ಶಾರ್ಟ್ ಇಂಟ್ರೊಡಕ್ಷನ್.
ಸರಿ.
ಸೊ ನಾನು specialisation first M B B S ಮಾಡಿದ್ದು, ಅದಾದಮೇಲೆ ಜನರಲ್ ಮೆಡಿಸಿನ್ ಮಾಡಿದೆ ಇಲ್ಲಿ ಇಂಡಿಯಾದಲ್ಲಿದ್ದಾಗ. ಅಲ್ಲಿ ಹೋದ್ಮೇಲೆ ಇಂಟರ್ನಲ್ ಮೆಡಿಸಿನ್ ಮತ್ತೆ ಮಾಡಬೇಕಾಯ್ತು, ಅದನ್ನ ರಿಪೀಟ್ ಮಾಡಬೇಕಾಯ್ತು. ಮತ್ತೆ ಆದಮೇಲೆ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ, ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂದರೆ ಅತಿ ಅತಿ ತೀವ್ರ ನಿಗ್ರಹ ಘಟಕ ಅಂತ. ಅಂದರೆ ಈಗ ಎಮರ್ಜೆನ್ಸಿ ಮೆಡಿಸಿನ್ ಅಂದರೆ ಈಗ ಎಮರ್ಜೆನ್ಸಿಲಿ ನಾನ್ ಲೈಫ್ ಥ್ರೆಟನಿಂಗ್ ಅಂದರೆ ಜೀವ ಹೋಗದಿಲ್ಲದಂಥದ್ದು ಎಮರ್ಜೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಯಾರಿಗೋ ಇಮಿಡಿಯೇಟ್ ಆಗಿ ಡೆಲಿವರಿ ಆಗಬೇಕು ಅಂದ್ರೆ ಅದು ಎಮರ್ಜೆನ್ಸಿ ಇರುತ್ತೆ. ಬಟ್ ಅದು ಎಷ್ಟೊಂದು ಸಲ ಅದು ಜೀವ ಹೋಗದೇನೆ ಇರ್ಬೋದು, ಕಣ್ಣಲ್ಲಿ ಏನೋ ಒಂದು ಬಿದ್ದಿರುತ್ತೆ, ಅದು ಎಮರ್ಜೆನ್ಸಿ, ಬಟ್ ಅದು ಕ್ರಿಟಿಕಲ್ ಅಲ್ಲ. ಕ್ರಿಟಿಕಲ್ ಕೇರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಡಾಕ್ಟ್ರು ಇಂಟರ್ವ್ಯೂ ಮಾಡಿಲ್ಲ ಅಂದ್ರೆ, ಅವರು ಟ್ರೀಟ್ ಮಾಡಿಲ್ಲ ಅಂದ್ರೆ ಸತ್ತೋಗ್ತಾರೆ, ಟ್ರೀಟ್ ಮಾಡಿಲ್ಲ ಅಂದ್ರೆ ಉಳ್ಕೊಂಡ್ಬೋದು, ಸಾಯ್ಲೂಬೋದು. ಸೊ ಆ ಥರ ಪೇಷಂಟ್ ನೋಡೋದು ಕ್ರಿಟಿಕಲ್ ಕೇರ್. ಅದಾದ್ಮೇಲೆ ನ್ಯೂರೋ ಕ್ರಿಟಿಕಲ್ ಕೇರ್ ಅಂತ ಇನ್ನು ಅಡಿಷನಲ್ ಟ್ರೈನಿಂಗ್ ಮಾಡಿದೆ. ನ್ಯೂರೋ ಕ್ರಿಟಿಕಲ್ ಕೇರ್ ಅಂದ್ರೆ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಏನಂದ್ರೆ ಟ್ರಾಮ್ಯಾಟಿಕ್ ಬ್ರೈನ್ ಇಂಜುರಿ ಅಂತಾರೆ, ಅಂದ್ರೆ ಬ್ರೈನ್ ಇಂಜುರಿ ಆಗಿರೋ, ಅಂದ್ರೆ ಗಾಯ ಆಗಿರೋದು, ಅದಕ್ಕೆ ಆಕ್ಸಿಡೆಂಟ್ಸು ಆಕ್ಸಿಡೆಂಟ್ಸ್ ಆಗಿರುತ್ತಲ್ಲ ಅದು, ಇಲ್ಲಾಂದ್ರೆ ಇದು ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗಿರುತ್ತೆ, ಇಲ್ಲ ಲಾರ್ಜ್ ಸ್ಟ್ರೋಕ್ಸ್ ಆಗಿರುತ್ತೆ, ಆ ಥರದ್ದು ನೋಡ್ಕೊಳ್ಳೋದು. ಸೊ ಇಷ್ಟು ಇದು ನಮ್ಮ ಸ್ಪೆಷಾಲಿಟಿ, ನಮ್ಮ ಪ್ರಾಕ್ಟೀಸ್.
ನಮ್ಮ ನಮ್ಮೂರು ಪಂಚಿಗಾನಹಳ್ಳಿ, ನಮ್ಮ ಅಮ್ಮನೂರು ಇಲ್ಲೇ ಬರಗೂರು ಹತ್ರ ಕಲಿಗೋನಹಳ್ಳಿ ಅಂತ. ಸರ್ ಮಂಜುನಾಥ್ ಸರ್ ಹಾಗೆ ರಿಲೇಟೆಡ್ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ನಾನು ಹಾಗೆ ನಮ್ಮ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಬಂದಿತ್ತು, ಈ ಥರ ಒಂದು ಆಪರ್ಚುನಿಟಿ ಇದೆ ಬರಗೂರು ಹತ್ರ ಅಂತ. ನಾನು ಇಲ್ಲಿ ಲಿಟಲ್ ರೋಸಸ್ ಸ್ಕೂಲ್ ಇದೆ ಅಲ್ಲ, ಅಲ್ಲೇ ಓದಿದ್ದು L K G U K G ಎಲ್ಲ. ಸೊ ನನಗೆ ಕನೆಕ್ಷನ್ ಇತ್ತು ಅಂತ ನಾನು ಅಪ್ರೋಚ್ ಮಾಡಿದಾಗ ಗೊತ್ತಾಯಿತು. ಆಮೇಲೆ ಸರ್ ಅಮ್ಮನ ಹತ್ರ ಎಲ್ಲ ಮಾತಾಡಿ, ನಮ್ಮ ಮಾಮ ಅವ್ರ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅವ್ರ ಹತ್ರ ಎಲ್ಲ ಮಾತಾಡಿದಾಗ ಗೊತ್ತಾಯಿತು. ಬಟ್ ಹೇಗಿದ್ರು ನಾನು ಇಲ್ಲಿ ಬಂದು ವರ್ಕ್ ಮಾಡಬೇಕು ಅಂತ ಇತ್ತು ನನಗೆ ಕನೆಕ್ಷನ್ ಇರೋದ್ರಿಂದ. ಸೊ ಸರ್ ಇಂದನೂ ಗೊತ್ತಾದ್ಮೇಲೆ ಸರ್ ಇಂದನೂ ಕಲ್ತ್ಕೊಳ್ಳೋದು ತುಂಬಾ ಇದೆ. ಸೊ ನಾನು ಇದು ಎಕ್ಸ್ಪೀರಿಯನ್ಸ್ ಆಗಿ ಮತ್ತೆ ಮುಂದೆ ನನಗೆ ಉಪಯೋಗ ಆಗುತ್ತೆ, ಮತ್ತೆ ನ ಇಲ್ಲೇ ಇಲ್ಲೇ ಹುಟ್ಟಿರೋದ್ರಿಂದ ನಮ್ಮ ಜನಕ್ಕೆ ಸೇವೆ ಮಾಡ್ದಂಗೂ ಆಗುತ್ತೆ ಅಂತ ನಾನು ಈ ಆಪರ್ಚುನಿಟಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಮತ್ತೆ ನನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮೊನ್ನೆ ಒಂದು ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಒಂದು ಅದೊಂದು ಕೇಸ್ ಬಂದಿತ್ತು ಇಲ್ಲಿ. ಅವರಿಗೆ ಸಾಮಾನ್ಯ ಒಂದು ಫಿಫ್ಟೀನ್ ಇಯರ್ಸ್ ಅನ್ಸುತ್ತೆ. ಅವರು ಅಷ್ಟೇ ರೆಕರೆನ್ಸ್ ಜಾಸ್ತಿ ಫೀವರ್, ಹೈ ಟೆಂಪ್ರೇಚರ್ ಇತ್ತು, ಮತ್ತೆ ಬಿ ಪಿ ಸ್ವಲ್ಪ ಕಡಿಮೆ ಇತ್ತು, ಒಂದು ನೈಂಟಿ ಹಂಡ್ರೆಡ್ ಇತ್ತು, ಹಂಡ್ರೆಡ್ ನೈಂಟಿ ಇತ್ತು. ಅವರು ಏನು ಒಂದು ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಕನ್ಸಲ್ಟೇಷನ್ ಮಾಡಿದ್ರು, ಅವರು ಆಂಟಿಬಯೋಟಿಕ್ಸ್ ಕೊಟ್ಟಿದ್ರು, ಬಟ್ ಅವರಿಗೆ ಅದು ಮೇಲ್ ಆಗಿಲ್ಲ ಅಂತ ಇಲ್ಲಿ ಬಂದಿದ್ರು. ಅವ್ರ ಅಪ್ಪಾಜಿ ಇಲ್ಲೇ ತೋರ್ಸೋಣ ಬಾ, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಕರ್ಕೊಂಡು ಬಂದಿದ್ರು. ನಾನು ಅವ್ರಿಗೆ ಸ್ಟೆಬಿಲೈಸ್ ಮಾಡಿ ಇಲ್ಲಿ I V fluids ಎಲ್ಲ ಹಾಕಿ ಮತ್ತೆ ಫಾರ್ ಫೋರ್ಟೀನ್ ಡೇಸ್ ಆಂಟಿಬಯೋಟಿಕ್ಸ್ ಕೊಟ್ಟು, ಆಮೇಲೆ ಅವ್ರು ಮತ್ತೆ ಬಂದು ನನ್ನ ಹತ್ರ ಹೇಳೋದ್ರು ನನ್ ನಮ್ಗೆ ಚೆನ್ನಾಗಾಗಿದೆ ಅಂತ. ಅವರು ಇಲ್ಲಿ ಬಂದಾಗ ಹೇಗೆ ಬಂದಾಗ ಹೇಗಿದ್ದು ಅಂತ ನನಗೆ ಗೊತ್ತು, ಮತ್ತೆ ನಾವು ಮತ್ತೆ ಬಂದಾಗ ತುಂಬಾ ಚೆನ್ನಾಗಾಗಿತ್ತು. ಮೊದಲು ಹೇಗಿತ್ತು ಹಾಗೆ.
ಧನ್ಯವಾದಗಳು. ಎಲ್ಲ ನಿಮ್ಮ ಸಹ ಸಹಕಾರ ತುಂಬ ಬೇಕು.
ಬೀ ಸ್ಟಿಂಗ್ ಅದೇ ಈಗ ಜೇನುಹುಳ ಕಡಿತ ಈಗ ಆ, ತೋಟಗಳಲ್ಲಿ, ಅಡಿಕೆ ತೋಟಗಳಲ್ಲಿ ಎಸ್ಪೆಷಲಿ ಕಾಮನ್ ಆಗಿ ಬರ್ತಾ ಇರುತ್ತೆ. ಮೊನ್ನೆ ಒಂದು ಹದಿನೈದು ದಿವಸದಿಂದ ಜೇನುಹುಳ ಒಂದು ಇಪ್ಪತ್ತ್ ಮೂವತ್ತು ಜೇನುಹುಳ ಒಂದೇ ಬ ಕಚ್ಚಿ ಒಂದು ಪೇಷಂಟ್ ಬಂದಿದ್ರು. ಆಕ್ಚುಲಿ ಅದು I C ಯುಗೆ ಅಡ್ಮಿಟ್ ಮಾಡೋ ಅಂತ ಕೇಸ್. ಹದಿನೈದು ಇಪ್ಪತ್ತು ಹುಳ ಒಂದೇ ಸಲ ಕಚ್ಚಿದ್ದೇವೆ ಅಂತ ಅವರು ರೆಡಿ ಇರಲಿಲ್ಲ ಹೋಗೋಕ್ಕೆ. ಹಂಗಾಗಿ ಅದನ್ನು ಸಮೇತ ಒಂದಿನ ಇಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಟ್ಕೊಂಡು I C you hospital ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ಮಂಜುನಾಥ್ ಸರ್ ಗೈಡೆನ್ಸ್ ಅಲ್ಲಿ ಫೋನ್ ಥ್ರೂ ಎಲ್ಲ ಗೈಡೆನ್ಸ್ ತಗೊಂಡು ಇಲ್ಲೇ ಮ್ಯಾನೇಜ್ ಮಾಡಿ ನೆಕ್ಸ್ಟ್ ಡೇನೆ ಆರಾಮಾಗೋದ್ರು ಅವರು ವಿತೌಟ್ ಅಡ್ಮಿಷನ್. ಆ ಥರ ಅದು ಬೆನಿಫಿಟ್ ಪೇಷಂಟ್ಗೂ ಬೆನಿಫಿಟ್ ಆಗುತ್ತೆ, ಫೈನಾನ್ಷಿಯಲ್ನು ಬೆನಿಫಿಟ್ ಆಗುತ್ತೆ. ವರ್ಕ್ನು ಅವ್ರು ನಾಳೆಯಿಂದಲೇ ವರ್ಕ್ ರೀಸ್ಟಾರ್ಟ್ ಮಾಡಿದ್ರು ಅವ್ರು ಹೋಗಿ. ಅದೇ ಅಡ್ಮಿಟ್ ಆಗಿದ್ರೆ ಅವ್ರು ನೋಡ್ಕೊಳಕ್ ಒಬ್ರು ಹೋಗ್ಬೇಕಿತ್ತು, ಇಬ್ರು ರೈತರು, ಎಸ್ಪೆಷಲಿ ರೈತರು ಇಬ್ರು ಮನೆ ಬಿಟ್ಟು ಹೋಗ್ಬೇಕಿತ್ತು. ಸೊ ಅದೆಲ್ಲ ಬೆನಿಫಿಟ್ ಆಗ್ತಾ ಇದೆ.
ನೀವು ಏನಾದ್ರು ಸಿವಿಯರ್ ಕೇಸಸ್ಗಳು ಬಂದಾಗ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಟು ಏನಾದ್ರು.
ಹಾ, ಫಸ್ಟ್ ಏಡ್ ಮಾಡ್ತೀವಿ.
ಸೆಕೆಂಡರಿ ಆಸ್ಪತ್ರೆಯನ್ನು ಮಾಡ್ತೀವಿ, ನಾವೇ ಆಪರೇಷನ್ ಮಾಡ್ತೀವಿ ಅಂತ ಹೇಳ್ಯಾರ.
ಮೊನ್ನೆ ಈಗ ಈಗ ಇ ಸಿ ಜಿ, ನಮ್ಮಲ್ಲಿ ಇ ಸಿ ಜಿ ಫೆಸಿಲಿಟಿ ಇರೋದ್ರಿಂದ ಇ ಸಿ ಜಿ ಮಾಡಿದ ತಕ್ಷಣ ರಿಪೋರ್ಟ್ ಸರ್ಗೆ ಹೋಗುತ್ತೆ ವಾಟ್ಸಪ್ ಥ್ರೂ.
ಮೆಡಿಕಲ್
ಇನ್ ಕೇಸ್ ಅವ್ರಿಗೆ heart attack, frank heart attack M I ಅಂತೀವಲ್ಲ, ಅದಿತ್ತು ಅಂದ ತಕ್ಷಣ ನಮಗೆ ರಿಪೋರ್ಟ್ ಬಂದ ತಕ್ಷಣ ಲೋಡಿಂಗ್ ಡೋಸ್ ಅಂತ ಕೊಡ್ತೀವಿ. ಸೊ ಲೋಡಿಂಗ್ ಡೋಸ್ ಕೊಟ್ಟರೆ ಏನಾಗುತ್ತೆ, ಈ ವೈಟಲ್ ಅವರ್ಸ್ ಏನು ಗೋಲ್ಡನ್ ಅವರ್ಸ್ ಅಂತ ಕರಿತೀವಿ, ಆ ಅವರ್ಸ್ ಅಲ್ಲಿ ಲೋಡಿಂಗ್ ಡೋಸ್ ಕೊಟ್ಬಿಟ್ರೆ ನಾವು ಆಲ್ಮೋಸ್ಟ್ ಆ ಪೇಷಂಟ್ ಸತ್ತೋಗೋದ್ರಿಂದ ನಾವು ಕಾಪಾಡ್ಬೋದು. ಮುಂದೆ ಹೈಯರ್ ಸೆಂಟ್ರಿಗೆ ನಾವು ಕ್ಲೀನಾಗಿ ಅವ್ರಿಗೆ ಗೈಡ್ ಮಾಡಿ ರೆಫರ್ ಮಾಡಿದ್ರೆ ಅಲ್ಲಿ ಪರ್ಫೆಕ್ಟ್ ಟ್ರೀಟ್ಮೆಂಟ್ ಸಿಕ್ತು ಅಂದ್ರೆ ಅವನು ಜೀವನ ಉಳಿಸ್ಬೋದು. ಈ ತರ ಸೇಫ್.
ಜೀವನ ಉಳಿಯೋದು ಮತ್ತೆ ಪ್ರಾಣ ಉಳಿಯುತ್ತೆ. ಅದರ ಜೊತೆಗೆ ಇನ್ನೊಂದೇನಾಗುತ್ತೆ, ನಾವು ಡಾಕ್ಟ್ರು ಅಂದ್ರೆ ಬರೀ ಜೀವ ಉಳಿಸೋದು ಒಂದೇ ನೋಡಬಾರ್ದು. ಇನ್ನೊಂದೇನಂದ್ರೆ ಡಿಸೆಬಿಲಿಟಿ ಪ್ರಿವೆನ್ಷನ್. ಡಿಸೆಬಿಲಿಟಿ ಪ್ರಿವೆನ್ಷನ್ ಅಂದ್ರೆ ಫಾರ್ ಎಕ್ಸಾಂಪಲ್ ಹಾರ್ಟ್ ಇರುತ್ತೆ, ಆ ಟೈಮ್ ಸರಿ ಟ್ರೀಟ್ಮೆಂಟ್ ಆದ್ರೆ ಏನಾಗುತ್ತೆ, ಎಲ್ಲ ಹಾರ್ಟ್ ಅಟ್ಯಾಕಲ್ಲೂ ಸಾಯಲ್ಲ. ಕೆಲವು ಹಾರ್ಟ್ ಅಟ್ಯಾಕಲ್ಲಿ ಏನಾಗುತ್ತೆ, ಪರ್ಮನೆಂಟ್ ಸ್ಕಾರಿಂಗ್ ಆಗುತ್ತೆ ಹಾರ್ಟ್ಗೆ. ಆ ಪರ್ಮನೆಂಟ್ ಸ್ಕಾರಿಂಗ್ ಆದಾಗ ಏನಾಗುತ್ತೆ, ಹಾರ್ಟ್ ಫೇಲ್ಯೂರ್ ಅಂತ ಡೆವಲಪ್ ಆಗುತ್ತೆ. ಅದು ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಆದರೆ ಅದು ಎಷ್ಟು ಹಾರ್ಟ್ ಮಸಲ್ ಎಷ್ಟು ಡ್ಯಾಮೇಜ್ ಆಗುತ್ತೋ ಆ ಡ್ಯಾಮೇಜ್ ಕಡಿಮೆ ಆಗುತ್ತೆ, ಆ ಡ್ಯಾಮೇಜ್ ಆಗೋದು ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಅವ್ನಿಗೆ quality of life completely normal life lead ಮಾಡ್ತಾರೆ. ಸೊ ನಾವು ನಮ್ಮ ಉದ್ದೇಶ ಏನಂದ್ರೆ ಬರೀ ಜೀವ ಉಳಿಸೋದೊಂದೇ ಅಲ್ಲ, ಈಗ ಮನುಷ್ಯ ನೀವು ಹೆಂಗಿದ್ದೀರಿ, ನಮ್ಮ ಹತ್ರ ಏನಾದ್ರು ಹುಷಾರಲ್ಲಿ ತಪ್ಪಿದಾಗ ವಾಪಸ್ ನೀವು ಅದೇ ಪೊಸಿಷನ್ಗೆ ಹೋಗ್ಬೇಕು ವಿತ್ ಡಿಸೆಬಿಲಿಟಿ ಅಲ್ಲ, ಆದಷ್ಟು ಆ ಆ ವಿಕಲಾಂಗತೆಯನ್ನು ತಪ್ಪು ತಪ್ಪಿಸ್ಬೇಕು ಅಂತ ಆ- ಆ- ಆ ಎರಡೂ ಉದ್ದೇಶ ಇಟ್ಕೊಂಡು ನಾವು ಆ, ಬೇಗ ಟ್ರೀಟ್ಮೆಂಟ್ ಶುರು ಮಾಡೋದು.
ಸರ್, ಈಗ ಸೇವೆ ಮಾಡ್ತಿರೋ ವೈದ್ಯರು ಎಷ್ಟು ವರ್ಷ ಅನುಭವ ಇದೆ
ಸರ್ ಫೈನ್
ಏನೇ?
ನಿಮ್ಮ ಹಾಸ್ಪಿಟಲ್?
ಹಾ.
ಎಷ್ಟು ವರ್ಷಗಳಿಂದ ಸೇವೆ ಮಾಡ್ತಿರೋ ವೈದ್ಯರಿದ್ದಾರೆ?
ಹೌದು, ಆ, ಇಲ್ಲಿ ನಮ್ಮ
ಇಲ್ಲಿ ಈಗ ನಾವು ಮಾಡಿರೋದು ಕ್ಲಿನಿಕ್ ಅಂದ್ರೆ ಇಲ್ಲಿ ಜನರಲ್ ಪ್ರಾಕ್ಟೀಸ್ ಅಂತ. ಇಲ್ಲಿ ಸ್ಪೆಷಲಿಸ್ಟ್ಗಳು ಈಗ ಮುಂದಿನ ದಿನಗಳಲ್ಲಿ ಬರ್ತಾರೆ.
ಅಲ್ಲಲ್ಲ, ನಿಮ್ಮ ಸೇವಾವಧಿ ಎಷ್ಟು ವರ್ಷದಿಂದ?
ಈಗ ಅರ್ಥ ಆಯ್ತು, ಅರ್ಥ ಆಯ್ತು. ಈಗ ನಾವು ಎರಡ್ ಸಾವಿರದ ಹದಿನೈದರಿಂದಲೂ ತುಮಕೂರು ವಿನಾಯಕ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟರ್ ಆಗಿ ಏಳು ವರ್ಷ ಕೆಲಸ ಮಾಡಿ, ಮತ್ತೆ ಗೌರ್ಮೆಂಟಲ್ಲೂ ಕೆಲಸ ಮಾಡಿ, ಈಗ ನಮ್ಗೊಂದು ಹತ್ತು ವರ್ಷ ಅನುಭವ ಇದೆ. ಮೇಡಮ್ ಅವರು ಎರಡು ವರ್ಷ ನಿನ್ನೆ ಗದಗ ಇನ್ಸ್ಟಿಟ್ಯೂಟ್ ಮೆಡಿಕಲ್ ಕಾಲೇಜಲ್ಲಿ ಔಟ್ಪುಟ್ ಆಗಿ ಬೆಂಗಳೂರಲ್ಲಿ ಡ್ಯೂಟಿ ಡಾಕ್ಟರ್ ಸೇವೆ ಸಲ್ಲಿಸಿ ಅವರು ಎರಡು ವರ್ಷ ಅನುಭವ ಇದೆ.
ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರಾ?
ಹಾಂ, ಸರ್ಟಿಫಿಕೇಟ್, ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ ಆಗಿ ಇದ್ದಾರೆ.
ಮಾಡಿದ್ದಾರೆ.
ಹಾಂ.
ಈಗ.
ಇಲ್ಲ, ನೀವು ಕೇ- ಕೇಳಿದ್ದು ಒಂದು ಇನ್ನೊಂದು ಪ್ರಶ್ನೆಗೆ, ಆ, ಅದು ತುಂಬಾ ವೆರಿ ಇಂಪಾರ್ಟೆಂಟ್ ಕ್ವಶನ್.
ಹಾಂ.
ಈಗ ನಾವು ಯಾವ ತರ ಮಾಡಿದ್ವಿ ಅಂದ್ರೆ, ಈಗ ನೋಡಿ, ನಾವು ಇಬ್ಬರು ಇಟ್ಟಿರೋದು, ಒಬ್ರು ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್, ಮೇಲ್ ಡಾಕ್ಟರ್, ಇನ್ನೊಬ್ರು ಫ್ರೆಶ್ ಅವರು.
ಹ್ಞೂ.
ಮತ್ತೆ ಇನ್ನೊಂದೇನಂದ್ರೆ, ಫ್ರೆಶ್ ಡಾಕ್ಟರ್ ಅವರು ಹೊಸ ಐಡಿಯಾಸ್ ತಗೊಬರ್ತಾರೆ.
ಹೌದು.
ಲೈಕ್ ಏನಾಗುತ್ತೆ, ಹಳೆ ಬೇರು ಹೊಸ ಚಿಗುರು ಅಂತಾರೆ.
ಹ್ಞೂ.
ಹಳೆ ಬೇರು ಇರ್ಬೇಕು, ಹೊಸ ಚಿಗುರು ಇರ್ಬೇಕು. ಯಾಕೆಂದ್ರೆ ಎಷ್ಟೊಂದ್ಸಲ ತುಂಬಾ ಹಳೆ ಡಾಕ್ಟರ್ಗಳಿಗೆ ಏನಾಗ್ಬಿಡುತ್ತೆ, ಔಟ್ಡೇಟೆಡ್ ಆಗಿರ್ತಾರೆ.
ಸಂಬಂಧ.
ಆ ಹೊಸಬ್ರು ಬಂದಿರೋದ್ರಿಂದ ಅಪ್ಡೇಟ್ ಆಗ್ತಾರೆ. ಮತ್ತೆ ಇವ್ರಿಗೂ ಹಳಬ್ರಿಂದ ಕೆಲವು ಥಿಂಗ್ಸ್ ಕಲಿಯೋದಿರುತ್ತೆ. ಸೊ ಹಂಗಾಗಿ ಒಬ್ರು ಜೆಂಟ್ಸ್ ಡಾಕ್ಟರ್, ಒಬ್ರು ಫಿಮೇಲ್ ಡಾಕ್ಟರ್, ಒಬ್ರು ಎಕ್ಸ್ಪೀರಿಯನ್ಸ್ ಡಾಕ್ಟರ್, ಒಬ್ರು ಫ್ರೆಶ್ ಹೊಸ ಐಡಿಯಾ ಇಟ್ಕೊಂಡು ಬಂದಿರೋರು. ಸೊ ಆ ಎರಡು ಕಾಂಬಿನೇಷನ್ ಇಟ್ಟು ನಾವು ಆ, ಆ,